ಬೆಳಗಿನ ತಿಂಡಿಗೆ ಇವತ್ತು ನಾನು ಇಲ್ಲಿ ಫಸ್ಟು ಒಂದು ಕಪ್ನಷ್ಟು, ಒಂದು ಚಿಕ್ಕ ಬಟ್ಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದು ಗ್ರಾಮ್ಸಲ್ಲಿ ನೋಡೋ ಹಾಗಿದ್ರೆ ನೂರು ಗ್ರಾಮ್ ಇದೆ. ಅರ್ಧ ಕಪ್ನಷ್ಟು ಕಡಲೆಬೇಳೆ, ಇದು ಐವತ್ತು ಗ್ರಾಮ್ ಇದೆ. ಯಾವ ಕಪ್ಪಲ್ಲಿ ನೀವು ಮೆಷರ್ ಮಾಡ್ಕೋತೀರೋ ಅದರಲ್ಲೇ ಎಲ್ಲ ಮಾಡ್ಕೊಳ್ಳಿ, ಆವಾಗ ಈಸಿಯಾಗುತ್ತೆ. ಇದನ್ನು ಚೆನ್ನಾಗಿ ನೀರು ಹಾಕಿ ಒಂದು ಎರಡು ಮೂರು ಸಲ ಕ್ಲೀನಾಗಿ ತೊಳ್ಕೊಳ್ಳೋಣ. ಆಮೇಲೆ ನೀರು ಹಾಕಿ ಇದನ್ನು ಒಂದು ಎರಡು ಗಂಟೆ ಕಾಲ ನೆನೆಯೋಕೆ ಇಡೋಣ. ಬೆಳಗ್ಗೆ ತಿಂಡಿ ಮಾಡೋ ಹಾಗಿದ್ರೆ ಒಂದು ಏಳು ಗಂಟೆ ಎದ್ದಿದ ತಕ್ಷಣ ನೆನೆಸ್ಬಿಟ್ರೆ ಬೇಳೆನ ಆಮೇಲೆ ಮಾಡೋದಕ್ಕೆ ಈಸಿ ಆಗುತ್ತೆ. ಮಿನಿಮಮ್ ಎರಡು ಗಂಟೆ ಕಾಲ ನೆನೆಸ್ಬೇಕು. ಅಕಸ್ಮಾತ್ ನೀವು ಬೆಳಗ್ಗೆ ಬೇಗ ಮಾಡಿ ಹೋಗಬೇಕು ಆಫೀಸ್ಗೆ ಅಂತಿದ್ರೆ ರಾತ್ರಿನೇ ಬೇಕಾದರೂ ನೀರಿನಲ್ಲಿ ಬೇಳೆನ ಮಾತ್ರ ನೆನೆಸಿಟ್ಕೋಬೋದು. ಈಗ ಇದಕ್ಕೆ ನೀರು ಹಾಕಿಬಿಟ್ಟು ನಾನು ಇದನ್ನು ನೆನೆಯೋಕೆ ಇಡ್ತಾ ಇದ್ದೀನಿ. ಒಂದು ಎರಡು ಗಂಟೆ ಕಾಲ ಮಿನಿಮಮ್ ಆದರೂ ನೆನೆಸ್ಬೇಕು. ಹಾಗೆಯೇ ಇದು ಒಂದು ಏಳು ಗಂಟೆಗೆ ನೆನೆಸ್ತಾ ನೆನೆಸಿದ್ರೆ ಒಂದು ಎಂಟೂವರೆ ಅಷ್ಟೊತ್ತಿಗೆ ಅವಲಕ್ಕಿ, ಅಂದರೆ ಒಂದೂವರೆ ಗಂಟೆ ಕಾಲ ಆದಮೇಲೆ ಅವಲಕ್ಕಿನ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ಒಂದು ಕಪ್ನಷ್ಟು ಸ್ವಲ್ಪ ನೀರು ಇದರಲ್ಲಿ ಒಂದು ಚೂರೇ ಚೂರು ಎರಡು ಟೇಬಲ್ ಸ್ಪೂನಷ್ಟು ಬಿಟ್ಟು ಬಿಟ್ಟು ಇದನ್ನು ನೆನೆಯೋಕ್ಕೆ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ನಾನಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ಯಾವ ಕಪ್ಪಲ್ಲಿ ನಾನು ತೊಗರಿಬೇಳೆ ಮೆಷರ್ ಮಾಡ್ಕೊಂಡಿದ್ದೀನೋ ಅದೇ ಕಪ್ಪಲ್ಲೇ ಒಂದು ಕಪ್ನಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಗ್ರಾಮ್ಸಲ್ಲಿ ನೋಡೋ ಹಾಗಿದ್ರೆ ಅರವತ್ತು ಗ್ರಾಮ್ನಷ್ಟಿದೆ. ಎಲ್ಲ ಒಂದೇ ಕಪ್ನಲ್ಲಿ ಮೆಷರ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನಾನಿಲ್ಲಿ ಈರುಳ್ಳಿನ ನಾರ್ಮಲ್ ಈರುಳ್ಳಿ ಆದರೆ ಒಂದು ಮೀಡಿಯಮ್ ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಸಾಂಬಾರು ಈರುಳ್ಳಿನ ಒಂದು ಕೈ ಹಿಡಿಯಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಬ್ಸಿಗೆ ಸೊಪ್ಪನ್ನ ಇಲ್ಲಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋತಾ ಇದ್ದೀನಿ. ನಾನು ನೋಡಿ ಏನು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ದೆ, ತಿಂಡಿ ಎಲ್ಲ ಏನು ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಅವಲಕ್ಕಿನಲ್ಲಿ ಹಬೆ ವಡೆ ಹೇಗೆ ಮಾಡೋದು ತಿಂಡಿಗೆ ಅಂತ ತೋರಿಸ್ತಾ ಇದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕೋದನ್ನು ಮಿಸ್ ಮಾಡಲೇಬೇಡಿ, ತುಂಬ ರುಚಿಯಾಗುತ್ತೆ. ಹಾಗೆಯೇ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಕೂಡ. ಸೊ ದಿನಾಗಲೂ ಬೆಳಗ್ಗೆ ಉಪ್ಪಿಟ್ಟು ಅವಲಕ್ಕಿ ಅದೇ ಮಾಡಿ ಬೋರ್ ಆಗಿದ್ದರೆ ಈ ಥರ ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗುತ್ತೆ. ತುಂಬ ಏನು ಟೈಮ್ ಹಿಡಿಯಲ್ಲ, ಅವಲಕ್ಕಿ ಹಬೆ ವಡೆ ತುಂಬ ರುಚಿಯಾಗುತ್ತೆ. ಇದನ್ನು ನೀವು ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಇಂಚಷ್ಟು ಶುಂಠಿನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಎತ್ತಿಟ್ಕೋಬೋದು ನೀವು. ಈಗ ಇದಿಷ್ಟು ರೆಡಿ ಆಯಿತು. ಬೇಳೆ ಕೂಡ ನೆನೆಸಿದ್ದಾಗಿದೆಲ್ಲ, ಅದು ಚೆನ್ನಾಗಿ ನೆಂದಿದೆ, ಎರಡು ಗಂಟೆ ಕಾಲ ಆಗಿದೆ, ಇದು ಚೆನ್ನಾಗಿ ನೆಂದಿದೆ. ಬೆರಳಲ್ಲಿ ನೀವು ಉಗುರಲ್ಲಿ ಮುರಿದ್ರೆ ಪೀಸ್ ಆಗಬೇಕು, ಆವಾಗ ಚೆನ್ನಾಗಿ ನೆಂದಿದೆ ಅಂತ. ತೊಗರಿ ಬೇಳೆನೂ ಅಷ್ಟೇ, ಕಡಲೆಬೇಳೆನೂ ಅಷ್ಟೇ. ಈಗ ನೋಡಿ ಇದು ರೆಡಿ ಆಗಿದೆ. ಈಗ ಇದನ್ನು ನೀರು ಚೆಲ್ಬಿಟ್ಟು ಮಿಕ್ಸರ್ಗೆ ಹಾಕ್ಕೊಳ್ಳೋಣ. ಇದು ಬೇಳೆಗಳು ಚೆನ್ನಾಗಿ ಹಾಕಿರೋದ್ರಿಂದ ಪ್ರೋಟೀನ್ ಕೂಡ ನಮಗೆ ಒಳ್ಳೆ ಪ್ರಮಾಣದಲ್ಲೇ ಸಿಗುತ್ತೆ. ಈಗ ಮಿಕ್ಸರ್ಗೆ ನಾನು ಬೇಳೆನ ನೀರು ತೆಗೆದುಬಿಟ್ಟು ಹಾಕೋತಾ ಇದ್ದೀನಿ.
ಇದಕ್ಕೆ ಇದು ಒಂದೇ ಬ್ಯಾಚಿಗೆ ಆಗುತ್ತೆ. ನಾನು ಕಡಿಮೆ ಅಮೌಂಟಲ್ಲಿ ಮಾಡಿರೋದ್ರಿಂದ ಕಡಿಮೆ ಕ್ವಾಂಟಿಟಿನಲ್ಲಿ ಒಂದೇ ಬ್ಯಾಚಿಗೆ ಸಾಕು. ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಹಾಗೆಯೇ ಶುಂಠಿ ಹಾಕ್ಬಿಟ್ಟು ಇದನ್ನು ತರ್ತರಿಯಾಗಿ ರುಬ್ಕೋಬೇಕು. ನೀರು ಹಾಕದೇನೆ ರುಬ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಒಂದೋ ಎರಡೋ ಟೇಬಲ್ ಸ್ಪೂನ್ ನೀರು ಹಾಕಿ ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ. ಜಾಸ್ತಿ ನೀರು ನೀರಾಗಿ ಮಾಡಿಕೊಂಡ್ರೆ ಚೆನ್ನಾಗಾಗೋದಿಲ್ಲ, ಗಟ್ಟಿ ಬರೋದಿಲ್ಲ ನಮಗೆ ವಡೆ. ಹಾಗಾಗಿ ಇದನ್ನು ಹಬೆನಲ್ಲೇ ಬೇಯಿಸೋದು, ಅಂದರೆ ಸ್ಟೀಮ್ ಮಾಡೋದು. ಹಾಗಾಗಿ ನಿಮಗೆ ಆಯಿಲು ಜಾಸ್ತಿ ಬೇಕಾಗುತ್ತೇನೋ ಪ್ರಾಬ್ಲಮ್ಮು ಇರೋಲ್ಲ, ಡೀಪ್ ಫ್ರೈ ಮಾಡೋ ಅವಶ್ಯಕತೆಯೂ ಇಲ್ಲ ಇದು. ಈಗ ಇದು ನಾವು ರುಬ್ಬಿರೋದನ್ನು ಒಂದು ಪಾತ್ರೆಗೆ ಹಾಕಿಟ್ಕೊಳ್ಳೋಣ. ಇದಕ್ಕೆ ನೆನೆಸಿರೋ ಅವಲಕ್ಕಿನ ಹಾಕೋತಾ ಇದ್ದೀನಿ. ಅವಲಕ್ಕಿ ನೀರೆಲ್ಲ ಚೆನ್ನಾಗಿ ಅಬ್ಸಾರ್ಬ್ ಆಗಿ ಸ್ವಲ್ಪ ಉದುದ್ರಾಗಿದೆ. ಈಗ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು. ಖಾರಕ್ಕೆ ನೋಡ್ಕೊಂಡು ಹಾಕೊಳ್ಳಿ, ಮಕ್ಕಳಿದ್ರೆ ಕಡಿಮೆ ಖಾರ ಹಾಕೊಳ್ಳಿ. ಹಸಿಮೆಣಸಿನ್ಕಾಯಿ ಬೇಕು ಅಂದರೆ ನೀವು ಒಣಮೆಣಸಿನ್ಕಾಯಿ ಕೂಡ ಹಾಕಿ ರುಬ್ಬೋದು, ಸ್ವಲ್ಪ ಕಲರು ಕೆಂಪಗೆ ಬರುತ್ತೆ ಅವಾಗ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ, ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬೇಳೆಗಳು ಹಾಕಿರೋದ್ರಿಂದ ಇಂಗನ್ನು ಕೂಡ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋ ಒಂದು ಚಾನ್ಸಸ್ ಇರುತ್ತೆ, ಹಾಗೆ ಬ್ಲೋಟಿಂಗ್ ಅನಿಸ್ಬೋದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರುಚಿಗೆ ಉಪ್ಪು ಹಾಗೆಯೇ ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ಳಿ. ಇಂಗು ಹಾಕ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ, ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪನ್ನು ಮಿಸ್ ಮಾಡಬೇಡಿ. ಇದಕ್ಕೆ ಬೇಕು ಅಂದರೆ ನೀವಿನ್ನು ಇದು ಕ್ಯಾರೆಟನ್ನು ಬೇಕಾದರೂ ತುರಿದ್ಬಿಟ್ಟು ಹಾಕೋಬೋದು. ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಈ ಏನು ರೆಡಿ ಮಾಡ್ಕೊಂಡಿದ್ದೀವಲ್ಲ ಮಿಕ್ಸ್ಚರು, ಇದನ್ನು ತಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೋದು. ಬೇಕು ಅಂದರೆ ನೀವು ನುಚ್ಚಿನ ಉಂಡೆ ಥರ ಉಂಡೆ ಥರನೂ ಮಾಡಿ ಇಟ್ ಇಟ್ಟು ಹಬೆನಲ್ಲಿ ಬೇಯಿಸ್ಬೋದು. ಇಲ್ಲಾಂದರೆ ಈ ಥರ ಇಡ್ಲಿ ಥರನೂ ಮಾಡ್ಕೋಬೋದು. ಈ ಥರ ಪ್ಯಾಟೀಸ್ ಥರ ಮಾಡಿಕೊಂಡು ತೆಳ್ಳಗೆ ಸ್ವಲ್ಪ ಮಾಡ್ಕೊಳ್ಳಿ, ಚೆನ್ನಾಗಿ ಬೇಗ ಬೇಯುತ್ತೆ ಅವಾಗ. ಇದನ್ನೆಲ್ಲ ಈ ಥರ ತಟ್ಕೊಂಡು ಕೈ ಮೇಲೆ ಒಂದು ಐದಾರು ಆಗ್ಬೋದು ಒಂದು ಪ್ಲೇಟಿಗೆ. ಬೇಕಂದರೆ ಇಡ್ಲಿ ಪ್ಲೇಟ್ನಲ್ಲೇ ಈ ಥರ ಮಾಡಿ ಇಟ್ಬಿಟ್ಟು ನೀವು ಒಟ್ಟಿಗೆ ಬೇಯಿಸ್ಕೋಬೋದು. ನಾನು ಒನ್ ಟೈಮ್ಗೆ ಈಗ ಸದ್ಯಕ್ಕೆ ಆರು ವಡೆ ಮಾಡ್ತಾಯಿದ್ದೀನಿ. ಇದನ್ನು ಪ್ಲೇಟ್ನಲ್ಲಿ ಇಟ್ಬಿಟ್ಟು ಸ್ಟೀಮರಲ್ಲಿ, ಅಂದರೆ ಇಡ್ಲಿ ಪಾತ್ರೆಯಲ್ಲಿ ಅಥವಾ ಯಾವುದೇ ಪಾತ್ರೆನಲ್ಲಾದರೂ ನೀರು ಹಾಕಿ ಒಂದು ಮುಂಚೆನೇ ಸ್ವಲ್ಪ ಕಾಯೋಕ್ಕಿಟ್ಟಿದ್ದೆ. ಅದು ಕುದಿ ಬರ್ತಿದ್ದಂಗೆ ಇದನ್ನು ತೆಗೆದು ಅದಕ್ಕೆ ಹಾಕಿ ಇಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಉರಿನಲ್ಲಿ ಇದನ್ನು ಬೇಯಿಸ್ಕೋಬೇಕು. ಇದಾಗೋ ಅಷ್ಟೊತ್ತಿಗೆ ನಾವು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಈಸಿ ಚಟ್ನಿ ಇದು. ಒಂದು ಕಾಲು ಕಪ್ನಷ್ಟು ತೆಂಗಿನಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಇದು ಸಾಸಿವೆ, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಹುಣಸೆಹಣ್ಣು ಒಂದು ಸ್ವಲ್ಪ, ಹಾಗೆಯೇ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ಇಂಗನ್ನು ಕೂಡ ನಾನು ಹಾಕ್ತೀನಿ ಚಟ್ನಿಗೆ, ಚೆನ್ನಾಗಿರುತ್ತೆ ಅಂತ. ನೀರು ಹಾಕಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ ಇದು ರುಬ್ಕೊಳ್ಳಿ. ರುಬ್ಕೊಂಡ್ರೆ ಚಟ್ನಿ ಕೂಡ ರೆಡಿ. ಬೇಕು ಅಂದರೆ ಇದಕ್ಕೆ ಮೇಲೆ ನೀವು ಒಗ್ಗರಣೆ ಕೂಡ ಕೊಡ್ಬೋದು, ಚೆನ್ನಾಗಿರುತ್ತೆ. ಇದು ಸಿಂಪಲಾಗಿ ನಾನು ಮಾಡೋವಂಥ ಚಟ್ನಿ, ಏನು ಬೇಳೆ ಗಿಳೆ ಎಲ್ಲ ಹಾಕದೆ ಏನು ಮಾ ಏನು ಹಾಕ್ದೇ ಮಾಡೋಂಥ ಚಟ್ನಿ. ಚೆನ್ನಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಈಸಿಯಾಗೂ ಇರುತ್ತೆ ಮಾಡೋಕ್ಕೆ. ಎಸ್ಪೆಷಲಿ ಬೆಳಗಿನ ಹೊತ್ತು ತುಂಬ ಟೈಮ್ ಇಲ್ಲ ಅನ್ನೋರು ಈ ಥರ ಈಸಿಯಾಗಿ ಮಾಡ್ಕೋಬೋದು. ಈಗ ಒಂದು ಹನ್ನೆರಡು ಹದಿಮೂರು ನಿಮಿಷ ಆಗಿದೆ, ಇದು ಕೂಡ ಬೆಂದಿದೆ. ಒಂದು ಕಡ್ಡಿ ಟೂತ್ಪಿಕ್ನ ಹಾಕಿ ಈ ಥರ ಅಥವಾ ಸ್ಪೂನ್ನ ಹಾಕಿ ಈ ಥರ ಚೆಕ್ ಮಾಡ್ಬೋದು. ಚೆಕ್ ಮಾಡಿ ಇದು ಕ್ಲೀನಾಗಿ ಬಂದರೆ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಇದಾಗಿದೆ, ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನೀವು ಇದನ್ನು ಪ್ಲೇಟ್ನಲ್ಲಿ ಹಾಕಿ ಸರ್ವ್ ಮಾಡ್ಬೋದು. ಅವಲಕ್ಕಿ ಹಬೆ ವಡೆ ರೆಡಿ. ಚಟ್ನಿ ಜೊತೆ ಅಥವಾ ಗೊಜ್ಜು ಏನಾದರೂ ಇದ್ದರೆ ಅದ್ರ ಜೊತೆ ಬೇಕಾದರೂ ನೀವು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ನಲ್ಲಿ ಹೇಳೋದನ್ನು ಮರಿಬೇಡಿ. ನೋಡಿ, ಮುರಿಯೋದಕ್ಕೂ ಎಷ್ಟು ಈಸಿಯಾಗಿ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.